ಮಂಗಳೂರಿನಲ್ಲಿ ವಯನಾಡು ಮೂಲದ ಅಶ್ರಫ್ ಎಂಬಾತನನ್ನ ಹತ್ಯೆ ಮಾಡಿರುವುದನ್ನು ಖಂಡಿಸಿ ಮಡಿಕೇರಿಯಲ್ಲಿ Social Democratic Party of India ಪ್ರತಿಭಟನೆ ನಡೆಸಿತು. ಮಡಿಕೇರಿಯ ಮಹದೇವಪೇಟೆಯಲ್ಲಿ ಜಮಾಯಿಸಿದ ಎಸ್ಡಿಪಿಐ ಕಾರ್ಯಕರ್ತರು ಗೃಹ ಸಚಿವರ ವಿರುದ್ಧ ಹಾಗೂ ಆರ್ಎಸ್ಎಸ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು.
ಜಿಂದಾಬಾದ್, ಧಿಕ್ಕಾರ, ಧಿಕ್ಕಾರ, ಗೃಹ ಮಂತ್ರಿಗೆ ಧಿಕ್ಕಾರ, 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 ಗೃಹ ಮಂತ್ರಿಗೆ ಧಿಕ್ಕಾರ, ಸಂಘಿಗಳಿಗೆ ಧಿಕ್ಕಾರ, ಸಹಿಸಲಾರೆವು, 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 ನ್ಯಾಯವನ್ನು ಸಹಿಸಲಾರೆವು. ಗುಂಪು ಹತ್ಯೆಗೆ ಮುನ್ನುಡಿಯನ್ನು ಬರೆದಿದ್ದರಂದು ಸಂಘಿಗಳು. ಸಂಘಿಯು ಉಗ್ರರು ಬೇರಲ್ಲ, ಸಂಘಿಯು ಉಗ್ರರು ಬೇರಲ್ಲ, ಇವರೆಲ್ಲ ಉಗ್ರರು ಇವರು, ಉಗ್ರರು ಇವರು, ಉಗ್ರರು ಇವರು, ಉಗ್ರರು ಇವರು, ಪುಲ್ವಾಮ ಉಗ್ರರು ಸೋದರರು ಇವರು. ಗೃಹ ಮಂತ್ರಿ ಆತನೇ ಇಲ್ಲಿನ ಗೃಹ ಮಂತ್ರಿ, ಆತನೇ ಇಲ್ಲಿನ ಗೃಹ ಮಂತ್ರಿ. ಜಿಂದಾಬಾದ್, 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 ಜಿಂದಾಬಾದ್. SDPI ಜಿಂದಾಬಾದ್, SDPI ಜಿಂದಾಬಾದ್, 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 ಜಿಂದಾಬಾದ್. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬಳಿಕ ಮಾತನಾಡಿದ ಎಸ್ಡಿಪಿಐ ಅಧ್ಯಕ್ಷ ಅಮೀನ್ ಮೊಯ್ಸಿನ್, ಅಶ್ರಫ್ ಎಂಬ ವಯನಾಡ್ ವ್ಯಕ್ತಿಯನ್ನ ಹಲವಾರು ಮಂದಿ ಗುಂಪು ಸೇರಿ ದಾರುಣವಾಗಿ ಥಳಿಸಿ ಹತ್ಯೆ ಮಾಡಲಾಗಿದೆ. ಕೆಲಸವನ್ನು ಅರಸಿ ವಯನಾಡಿನಿಂದ ಬಂದವನು ಆತನ ಮೇಲೆ ಈ ರೀತಿಯ ಕೃತ್ಯ ನಡೆಸಿರುವುದು ಖಂಡನೀಯ. ಇನ್ನು ಇದರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ ಗೃಹ ಸಚಿವರೇ ಉಡಾಫೆಯ ಉತ್ತರ ನೀಡ್ತಾ ಇರುವುದು ಸರಿಯಲ್ಲ. ಹೀಗಾಗಿ ಗೃಹ ಸಚಿವರು ಕೂಡ ರಾಜೀನಾಮೆ ನೀಡುವಂತೆ ಅಮೀನ್ ಮೊಯ್ಸಿನ್ ಒತ್ತಾಯಿಸಿದರು.
ಮಂಗಳೂರಿನಲ್ಲಿ ನಿನ್ನೆ ಅಶ್ರಫ್ ಹೇಳ್ತಕ್ಕಂತಹ ವಯನಾಡ್ನ ಒಬ್ಬ ಕೂಲಿ ಕಾರ್ಮಿಕ ತನ್ನ ಹೊಟ್ಟೆಪಾಡಿಗೆ ಉದ್ಯೋಗವನ್ನು ಆರಿಸಿಕೊಂಡು ಏನು ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಿದ್ರು. ದಾಹದ ಒಂದು ಪರಿಸ್ಥಿತಿಯಲ್ಲಿ ಕ್ರಿಕೆಟ್ ಮೈದಾನದ ಹತ್ತಿರ ಇರ್ತಕ್ಕಂತಹ ನೀರಿನ ಕುಡಿಕೆ ಹತ್ತಿರ ನೀರು ಕುಡಿಯಲು ಹೋದಾಗ ಅವನ ಹೆಸರನ್ನು ಕೇಳಿ ಅವನ ಮೇಲೆ ಏಕಾಏಕಿ 50 ಜನರು ದಾಳಿ ಮಾಡಿ ಮಾರಲ್ ಪೊಲೀಸಿಂಗ್, ನೈತಿಕ ಪೊಲೀಸ್ಗಿರಿಯನ್ನು ಮಾಡಿ ವಿಕೆಟು ಹಾಗೂ ಕೈಯಲ್ಲಿರ್ತಕ್ಕಂತಹ ಮಾರಕ ಆಯುಧಗಳಿಂದ ಅವನ ಮರ್ಮಾಂಗಕ್ಕೆ ಇನ್ನಿತರ ಸೂಕ್ಷ್ಮ ಭಾಗಗಳಿಗೆ ಪೆಟ್ಟನ್ನು ನೀಡಿ ಅವನನ್ನು ಸ್ಥಳದಲ್ಲೇ ಕೊಂದಿರ್ತಕ್ಕಂಥ ಘಟನೆ ಬಹಳ ಹೀನಾಯವಾಗಿರ್ತಕ್ಕಂಥದ್ದು, ಖಂಡನಾರ್ಹವಾಗಿರ್ತಕ್ಕಂಥದ್ದು. ಬಹಳ ವಿಶೇಷವಾಗಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದರೆ, ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿರ್ತಕ್ಕಂಥ ಸರ್ಕಾರ ಇವತ್ತು ಮೀನಾಮೇಷ ಎಣಿಸ್ತಾ ಇದೆ. ಅದಕ್ಕೂ ಕೂಡ ಗೃಹ ಮಂತ್ರಿಗಳು ಇವತ್ತು RSS ಶಾಖೆಯ ಬದ್ಧತೆ ಹೊಂದಿರತಕ್ಕಂತಹ ಒಬ್ಬ ಕಾರ್ಯಕರ್ತನ ಹಾಗೆ ಮಾತನಾಡ್ತಾ ಇದ್ದಾರೆ. ಪೊಲೀಸ್ ಕಮಿಷನರು ತನಿಖೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ಗುಂಪು ಹತ್ಯೆ ಆಗಿದೆ, ಈ ಆರೋಪಿಯ ಪತ್ತೆಯನ್ನು ಹಚ್ತಾ ಇದ್ದೇವೆ, ಯಾವ ಕಾರಣಕ್ಕೆ ಇವನನ್ನು ಕೊಲೆ ಮಾಡಲಾಗಿದೆ ಹೇಳುವಂಥದ್ದು ಇನ್ನೂ ಕೂಡ ತನಿಖೆಯಿಂದ ಹೊರಬಂದಿಲ್ಲ ಅಂತ ಹೇಳುವಂತಹ ಹೇಳಿಕೆಯನ್ನು ಮಾಧ್ಯಮದ ಮುಖಾಂತರ ನೀಡ್ತಾ ಇರುವಾಗ, ಗೃಹ ಮಂತ್ರಿಗಳು ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದಾನೆ ಹೇಳುವ ಹಿನ್ನೆಲೆಯಲ್ಲಿ ಅವನನ್ನು ಕೊಲೆ ಮಾಡಲಾಗಿದೆ ಅಂತ ಹೇಳುವಂಥದ್ದು ತನಿಖೆಗೆ ಪೂರಕವಾಗಿ ಮುಂಚಿತವಾಗಿಯೇ ಎಲ್ಲೋ ಒಂದು ಕಡೆ ತನ್ನ ಮನಸ್ಥಿತಿಯನ್ನು ನಿಗದಿ ಮಾಡಿರ್ತಕ್ಕಂಥ ಹಿನ್ನೆಲೆ ಇವತ್ತು ಎದ್ದು ಕಾಣ್ತಾ ಇದೆ. ಈ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ಇರುವಾಗ ಮುಖ್ಯಮಂತ್ರಿಗಳು ಹೇಳ್ತಾರೆ ಪಾಕಿಸ್ತಾನ್ ಘೋಷಣೆ ಕೂಗುವುದು ಸರಿಯಲ್ಲ ಅಂತ, ಗೃಹ ಮಂತ್ರಿಗಳು ಹೇಳ್ತಾರೆ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿರೋ ಕಾರಣದಿಂದ ಅವರನ್ನು ಕೊಲೆ ಮಾಡಲಾಗಿದೆ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಈ ವಿಚಾರಧಾರೆಗಳಲ್ಲಿ ಹೇಳಿಕೆಗಳು ಒಂದೇ ಆದರೆ ಅದರ ಸ್ವರೂಪ ಎರಡು ರೀತಿಯಲ್ಲಾಗಿದೆ. ಮುಖ್ಯಮಂತ್ರಿ ಹೇಳಿರುವಂಥದ್ದು, ಗೃಹಮಂತ್ರಿ ಹೇಳಿರುವಂಥದ್ದು ಒಂದೇ ಸ್ವರೂಪ ಆದರೆ ಕಮಿಷನರ್ ತನಿಖಾಧಿಕಾರಿ ಹೇಳ್ತಕ್ಕಂಥದ್ದು ವಿಭಿನ್ನ ರೂಪದಲ್ಲಿದೆ. ಇದು ನಿಜಕ್ಕೂ ಕೂಡ ಖಂಡನಾರ್ಹ. ಯಾವುದೇ ಕಾರಣಕ್ಕೂ ಒಬ್ಬ ಕೂಲಿ ಕಾರ್ಮಿಕ ಯಾವುದೇ ಜಿಲ್ಲೆಯಿಂದ ಬಂದು, ವಯನಾಡಿನಿಂದ ಬಂದು ಇಲ್ಲಿನ ಪಾಕಿಸ್ತಾನಿಗೆ ಜಿಂದಾಬಾದ್ ಕರೆಯುವಂತಹ ಹತಾಶ ಪರಿಸ್ಥಿತಿಯನ್ನು ನಿರ್ಮಾಣ ಆಗುವ ಸನ್ನಿವೇಶವೇ ಇಲ್ಲ. ಇದು ದ್ವೇಷ ರಾಜಕಾರಣ, ಇದು ಜಾತಿಯ ಮೇಲಿರ್ತಕ್ಕಂತಹ ದ್ವೇಷದ ಹಿನ್ನೆಲೆಯಲ್ಲಿ ಕೊಲೆ ಮಾಡಲಾಗಿದೆ. ಈ ಕಾರಣದಿಂದ ಗೃಹ ಮಂತ್ರಿಗಳು ಒಂದು ನಿಮಿಷವೂ ಕೂಡ ತನ್ನ ಮಂತ್ರಿ ಸ್ಥಾನದಲ್ಲಿ ಮುಂದುವರಿಸಲಿಕ್ಕೆ ಅವರು ಅರ್ಹರಲ್ಲ. ಕೂಡಲೇ ಅವರ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ಅದು ಮಾತ್ರ ಅಲ್ಲ, ಈ ತನಿಖೆಯನ್ನು ನ್ಯಾಯಾಂಗ ತನಿಖೆ ಒಪ್ಪಿಸಬೇಕು. ಅದಲ್ಲದ ರೀತಿಯಲ್ಲಿ COD ತನಿಖೆಗೆ ಒಪ್ಪಿಸಿ ಇವತ್ತು ಏನು ಮರಣ ಹೊಂದಿದ್ದಾನೆ ಆ ವ್ಯಕ್ತಿಯ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡುವ ಮುಖೇನ ಇದಕ್ಕೆ ನ್ಯಾಯ ದಕ್ಕಿಸಿಕೊಡ್ಬೇಕು ಹೇಳ್ತಕ್ಕಂಥ ಒತ್ತಾಯವನ್ನು ರಾಜ್ಯವ್ಯಾಪ್ತಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಸರ್ಕಾರ ಕೂಡಲೇ ಗೃಹ ಮಂತ್ರಿಯ ರಾಜೀನಾಮೆಯನ್ನು ಪಡ್ಕೋಬೇಕು. ಪಡ್ಕೊಂಡು ಇವತ್ತು ಏನು ಈ ಸರ್ಕಾರಕ್ಕೆ ಮುಸಲ್ಮಾನ ಜನಾಂಗ 95% ಮತದಾನವನ್ನು ನೀಡಿ ಅವರನ್ನು ಋಣವನ್ನು ತೀರಿಸಬೇಕು. ಆ ಋಣವನ್ನು ಇವರ ರಾಜೀನಾಮೆ ಪಡೆಯುವ ಮುಖಾಂತರ ಅದನ್ನ ತೀರಿಸಬೇಕು ಹೇಳ್ತಕ್ಕ ಒತ್ತಾಯನ ಈ ಸಂದರ್ಭ ಮಾಡ್ತಾ ಇದ್ದಾರೆ.